ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೇಮಾ ಬಂದ್ಬಿಟ್ಟು ಇಲ್ಲಿ ದತ್ತನ್ಗೆ ಬೈತಾ ಇರ್ತಾಳೆ. ಅವನೊಬ್ಬ ರೌಡಿ, ಒಬ್ಬ ಅನಾಥ ಅಂತ ಶರಾವತಿ ಮುಂದೆ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡ್ಬಿಟ್ಟು ದೃಷ್ಟಿ ಬಂದ್ಬಿಟ್ಟು, ಏನೇ ನೀ ಯಾರ ಬಗ್ಗೆ ಮಾತಾಡ್ತಾ ಇದೀಯ ಅಂತಂದು ಕೇಳ್ತಾ ಇರ್ತಾಳೆ. ಏ ನಾನು ಅವನ ಬಗ್ಗೆನೇ ಮಾತಾಡ್ತಾ ಇರ್ದೆ, ಅವನೊಬ್ಬ ಅನಾಥ ಕಣೆ, ಏನೇ ಮಾಡ್ಕೊಳ್ತೀಯ ನೀನು ಅಂತ ಹೇಳಿಬಿಟ್ಟು ದೃಷ್ಟಿ ಇದ್ರಿಗೆ ಆವಾಜ್ ಹಾಕ್ತಾ ಇರ್ತಾಳೆ. ಏ ಅವನು ಅನಾಥ ಅಲ್ಲ, ಅವನು ನನ್ನ ಗಂಡ ದೇವ್ರ ಥರ, ನೀ ಆ ಥರ ಎಲ್ಲ ಮಾತಾಡಿದರೆ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು ದೃಷ್ಟಿ ಹೇಳ್ತಾ ಇರ್ತಾಳೆ. ಆವಾಗ ನಾ ಅಂತೀನಿ ಕಣೆ, ನೀ ಏನು ಮಾಡ್ತೀಯ ಅಂತಂದಾಗ ದೃಷ್ಟಿ ಹೇಮನ್ಗೋಗಿ ಕೈಯೆಲ್ಲ ಮುರಿಯಕ್ಕಂತ ಹೋಗಿರ್ತಾಳೆ. ನೋಡೋಣ, ಅಂತಿನ ಕಡೆ ಅವನಿಗೆ ಐಡೆಂಟಿನೇ ಇಲ್ಲ, ಒಬ್ಬ ಅನಾಥ, ಏನೇ ಮಾಡ್ಕೊಳ್ತೀಯ ನೀ ಅಂತೇಳ್ಬಿಟ್ಟು ಹೇಮ ಹೇಳ್ತಾ ಇರ್ಬೇಕು. ನೋಡ್ತಾ ಇರಿ, ನೀನು ನಾಲ್ಗೆ ಇದೆ ಅಂತ ಹರಿಬಿಟ್ಟು ಅಂದರೆ ಅದ್ರ ಮೇಲೆ ನಿನಗೆ ಬರನೇ ಎಳೆದು ಬಿಡ್ತೀನಿ, ಹುಷಾರಾಗಿರು ನೀ ಅಂತೇಳ್ಬಿಟ್ಟು ದೃಷ್ಟಿ ಹೇಳ್ತಾ ಇರ್ತಾಳೆ. ಅವಳಿಗೆ ಆವಾಜ್ ಹಾಕಿ ಹೋಗ್ತಾಳೆ. ನೋಡೋಣ, ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.